ಬೇಸಿಗೆಯಲ್ಲಿ ನೀರಿನ ಅರವಟಿಗೆ ಸೇವೆ ಶ್ಲಾಘನೀಯ. ಶ್ರೀ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು ಬಂಗಾರಿ ಕ್ಯಾಂಪ್. ಹೌದು, ಮಾನವನಿಗೆ ಗಾಳಿ, ನೀರು, ಅನ್ನ ಅವಶ್ಯಕ. ನಮ್ಮ ದೇಶದಲ್ಲಿ ಹಲವರಿಗೆ ಕುಡಿಯಲು ನೀರಿಲ್ಲದೆ ಪರದಾಡುವುದು ಕಾಣುತ್ತೇವೆ. ಒಂದು ಹನಿ ನೀರು ಅಮೃತಕ್ಕೆ ಸಮ, ವ್ಯರ್ಥ ಮಾಡಬೇಡಿ ಎಂದು ಶ್ರೀ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು ಬಂಗಾರಿ ಕ್ಯಾಂಪ್ ರೌಡಕುಂದ ಹೇಳಿದರು. ನಗರದ Sunrise D pharmacy nursing paramedical ಕಾಲೇಜಿನಲ್ಲಿ ಉಚಿತ ಶುದ್ಧ ಕುಡಿಯುವ ನೀರಿನ ಅರವಟಿಗೆಯನ್ನು ಉದ್ಘಾಟಿಸಿ ಮಾತನಾಡಿದರು. ನೈಸರ್ಗಿಕ ದೊರೆಯುವ ನೀರು ಸಕಲ ಜೀವಸಂಕುಲಕ್ಕೆ ಜೀವಜಲವಾಗಿದೆ. ಅತಿ ಹೆಚ್ಚು ಬಿಸಿಲು ಇರುವುದರಿಂದ ಇಂತಹ ಅರವಟಿಗೆ ಮಾಡುವುದು ಬಹಳಷ್ಟು ಶ್ಲಾಘನೀಯ ಕಾರ್ಯ. ರಸ್ತೆಯಲ್ಲಿ ಹೋಗುವ ಪ್ರತಿಯೊಬ್ಬರಿಗೂ ನೀರಿನ ದಾಹವನ್ನು ನೀಗಿಸುವುದು ದೈವದ ಕಾರ್ಯವಾಗಿದೆ ಎಂದು ಆಶೀರ್ವಚನವನ್ನು ನೀಡಿದರು. ಕಲಬುರಗಿ ವಿಭಾಗಕ್ಕೆ 5ನೇ ರ್ಯಾಂಕ್ ಪಡೆದ ನರ್ಸಿಂಗ್ನ ವಿದ್ಯಾರ್ಥಿನಿಯಾದ ಸುಧಾರವರಿಗೆ ಮತ್ತು 2024ನೇ ಡಿ ಫಾರ್ಮಸಿ ಪರೀಕ್ಷೆಯಲ್ಲಿ ಕಾಲೇಜಿಗೆ ಪ್ರಥಮ ರ್ಯಾಂಕ್ ಬಂದ ವಿದ್ಯಾರ್ಥಿ ರವಿಕುಮಾರ್ಗೆ ಶ್ರೀ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು ಬಂಗಾರಿ ಕ್ಯಾಂಪ್ ರೌಡಕುಂದ ಶ್ರೀಗಳು ಆಶೀರ್ವದಿಸಿ ಸನ್ಮಾನಿಸಿದರು. ನಂತರ ಸಂಸ್ಥೆಯ ಅಧ್ಯಕ್ಷರಾದ ಇರ್ಫಾನ್ ಕೇರ್ ಅವರು ಹಾಗೂ ವನಶ್ರೀ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಮಾತನಾಡಿ ನೀರಿನ ಮಹತ್ವದ ಕುರಿತು ಹೇಳಿದರು. ಈ ಸಂದರ್ಭದಲ್ಲಿ ಸನ್ರೈಸ್ ಕಾಲೇಜಿನ ಪ್ರಾಚಾರ್ಯರಾದ ಲಾಜರ್ ಸಿರಿಲ್, ಚಕ್ರವರ್ತಿ ಡಿ, ವಾಸಿಂ ಹುಸೇನ್, ಉಪನ್ಯಾಸಕರಾದ ಅಶುಪಾಶ, ಶೋಭಾ, ಸಂತೋಷಿ, ಪ್ರಶಾಂತ್, ರಾಜೇಶ್, ವೀರೇಶ್, ಅಖಿಲ, ದಿಲೀಪ್, ವೀರಭದ್ರಯ್ಯ ಸ್ವಾಮಿ, ಮನೋಹರ್, ಬಡಿಗೇರ್, ಪುಟ್ಟರಾಜ, ಎಲ್ಲಾ ವಿಭಾಗದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ತಟ್ಟುವ ಮುಖಾಂತರ ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಇರ್ಫಾನ್ ಸರ್. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಇರ್ಫಾನ್ ಕೆ ಅತ್ತಾರ್ ಅವರಿಗೆ ಪರಮ ಪೂಜ್ಯರಿಂದ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮವನ್ನು ಈಗ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು.
ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ದೇವಿ ವಿದ್ಯಾದಾನಂತು ದೇಹಿನಿ. ಈ ಸಿಂಧನೂರು ನಗರದ ಸನ್ರೈಸ್ ಕಾಲೇಜ್ ಆಫ್ ಫಾರ್ಮಸಿ ಹಾಗೂ School of Nursing and Paramedical College ಈ ವಿದ್ಯಾಸಂಸ್ಥೆಯ ಸಹಯೋಗದಲ್ಲಿ ಇವತ್ತಿನ ದಿವಸ ನೀವೇನು ಉದ್ಘಾಟನೆ ಮಾಡಿದಿರಿ, ನೀರಿನ ಅರವಟ್ಟಿಗೆ, ನೀರು ಮತ್ತು ಅನ್ನ, ನೀರು ಒಂದು ಒಳ್ಳೆಯ ಶಬ್ದಗಳು. ನಿಜವಾದ ಸಂಪತ್ತು ಮನುಷ್ಯನಿಗೆ ಯಾವ ಅಂತಕ್ಕಂಥ ಪ್ರಶ್ನೆ ಬಂದಾಗ ನೀವೆಲ್ಲ ಹೇಳ್ಬೋದು ಭೂಮಿ, ದುಡ್ಡು, ಬಂಗಾರ, ಬೆಳ್ಳಿ ಅಂತ. ಆದರೆ ನಿಜವಾದ ಸಂಪತ್ತು ಮೂರು ಯಾವುವು ಅಂತಂದರೆ ಮೊದಲ ಪ್ರಶ್ನೆ ಬಂದಾಗ ಮೊದಲನೇದಾಗಿ ಗಾಳಿ, ಎರಡನೇದಾಗಿ ನೀರು, ಮೂರನೇದಾಗಿ ಅನ್ನ. ಅನ್ನ ಇಲ್ಲದೆ ಬದುಕಬಹುದು, ನೀರಿಲ್ಲದೆ ಬದುಕಬಹುದು, ಗಾಳಿ ಇಲ್ಲದೇ ಬದುಕಕ್ಕಾಗೋದಿಲ್ಲ ಮನುಷ್ಯ. ಅದರಂತೆ ಪ್ರಾಮುಖ್ಯವಾದ ಮನುಷ್ಯನ ಜೀವನಕ್ಕೆ ಯಾವ ಅಂತಂದರೆ ಅನ್ನ, ನೀರು ಮತ್ತು ಗಾಳಿ. ಅದರಲ್ಲಿ ನೀರಿನ ಅರವಟ್ಟಿಗೆಯನ್ನು ನೀವೇನು ಈ ಬೇಸಿಗೆ ದಿನದಲ್ಲಿ ಪ್ರಾರಂಭ ಮಾಡಿದಿರಿ, ನಿಜವಾಗಲೂ ಈ ಅರವಟ್ಟಿಗೆ ಅಮೃತಕ್ಕೆ ಸಮಾನ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ದೇಶದ ಬಗ್ಗೆ ಹೇಳಬೇಕು ಅಂತಂದರೆ 1835ನೇ ಇಸ್ವಿಯಲ್ಲಿ ನಮ್ಮ ದೇಶವನ್ನು ಬ್ರಿಟನ್ ದೇಶದವರು ಆಳ್ತಾ ಇದ್ದರು. ಬಹುಶಃ ನೀವೆಲ್ಲ ಓದಿರ್ತೀರಿ ಹಿಸ್ಟ್ರಿಯಲ್ಲಿ. ಬ್ರಿಟನ್ ದೇಶದವರು ಆಳ್ತಾ ಇದ್ದ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಎಲ್ಲ ಸಂಪತ್ತುಗಳನ್ನು ಅಲ್ಲಿನ ವೈಸ್ ಚಾನ್ಸಲರ್ ಏನು ಬಂದಿದ್ದ ಇಲ್ಲಿಗೆ, ಲಾರ್ಡ್ ಮೆಕಾಳೆ ಅಂತಕ್ಕಂಥವ ಎಲ್ಲ ಸಂಪತ್ತನ್ನು ಬ್ರಿಟನ್ ದೇಶದ ರಾಣಿಗೆ ಹೋಗಿ ಹಾಕಿದ. ಎಲ್ಲ ಸಂಪತ್ತನ್ನು ತಂದಿದ್ದೇನೆ ಮಹಾರಾಣಿ, ಮಹಾರಾಣಿ, ಆದರೆ ಒಂದು ಸಂಪತ್ತನ್ನು ಭಾರತ ದೇಶದಿಂದ ನನ್ನಿಂದ ತರಕ್ಕಾಗಲ್ಲ ಅಂತಂದ. ಆಗ ಅವ ಅಕ್ಕಿ ಕೇಳ್ತಾಳ ರಾಣಿ, ಬ್ರಿಟನ್ ದೇಶದ ಮಹಾರಾಣಿ, ಅದೆಂಥ ಸಂಪತ್ತು ಅದನ್ನೇ ಹಾಕ್ಬಿಟ್ಟು ಬಂದಿ ಅಂತಂದರೆ, ಆ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಮಾನವನ ನಿತ್ಯ ಜೀವನದಲ್ಲಿ ಆಧ್ಯಾತ್ಮ ಸಂಪತ್ತು ತುಂಬಿ ತುಳುಕ್ತಾ ಇದೆ, ಆ ಸಂಪತ್ತನ್ನು ಮಾತ್ರ ನನ್ನಿಂದ ತರಕ್ಕಾಗಿಲ್ಲ ಅಂತಕ್ಕಂಥ ಒಂದು ಉದಾಹರಣೆಗೆ ಇವತ್ತಿನ ದಿವಸ ನಮ್ಮನ್ನೇನು ಕರೆಯಿಸಿ ನೀವೆಲ್ಲರೂ ನಮ್ಮ ಒಂದು ಕೈಯಿಂದ ನೀವು ನೀರಿನ ಅರವಟ್ಟಿಗೆಯನ್ನು ಉದ್ಘಾಟನೆಯನ್ನು ಮಾಡಿಸಿದಿರಿ. ನಿಜವಾಗಲೂ ಈ ಒಂದು ಶಾಲೆ ಉತ್ತುಂಗ ಶಿಖರಕ್ಕೆ ಏರಿ ಎಲ್ಲ ಮಕ್ಕಳ ಒಂದು ಭವಿಷ್ಯಕ್ಕೆ ನಾಂದಿ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಕ್ಕಳಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ, ಹೇಳಿ ಮುಗಿಸ್ತೀನಿ ನಾನು. ಇದು ನಾವು ಮಾತಾಡ್ತಕ್ಕಂಥ ಒಂದು ವೇದಿಕೆಗಳಲ್ಲ ಇವು. Put the three words in your pocket ಅಂತ ಹೇಳ್ತಾರೆ.
Put the three words in your pocket in your long life. ಅವು ಯಾವ ಮೂರು ಶಬ್ದಗಳು ಅಂತಂದ್ರೆ, ಪುಟ್ the three words ಅಂತಕ್ಕಂಥ ಪ್ರಶ್ನೆ ಬಂದಾಗ ಫಸ್ಟ್ ಒನ್ is try. ಯಾವಾಗಲೂ ನೀನು ಪ್ರಯತ್ನವನ್ನು ಮಾಡು. Try for your best future. ನಿನ್ನ ಒಂದು ಉತ್ತಮ ಅಭಿವೃದ್ಧಿಗಾಗಿ ನೀನು ಪ್ರಯತ್ನವನ್ನು ಮಾಡ್ತಾ ಇರು ಅಂತಕ್ಕಂಥ ಒಂದು ಅರ್ಥ. Second one is truth at your work. ನಿನ್ನ ಕಾಯಕದಲ್ಲಿ ಯಾವಾಗಲೂ ಸತ್ಯತೆ ಇರಲಿ. Next one is trust, trust in God or Guru. ನೀನು ಯಾವಾಗಲೂ ಗುರುವಿನಲ್ಲಿ ಅಥವಾ ದೇವರಲ್ಲಿ ವಿಶ್ವಾಸವನ್ನು ಅಥವಾ ಭಕ್ತಿಯನ್ನಿಡು. Then success will be at your feet ಅಂತ ಹೇಳ್ತಾನೆ ಒಬ್ಬ ಇಂಗ್ಲಿಷ್ ಕವಿ. ಇವು ಮೂರು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡಾಗ ಸಾಧನೆ ಅಂತಕ್ಕಂಥದ್ದು ನಿಮ್ಮ ಪಾದದ ಕೆಳಗೆ ಬಂದು ಬೀಳುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಇರ್ಫಾನ್ ಕೆ ಇವರಿಗೂ ಮತ್ತು ನಮ್ಮ ವನಸಿರಿ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಗೌಡರಿಗೂ ಮತ್ತು.